ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀವು ಮಾಧುರಿ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ನನ್ನ ಬಗ್ಗೆ ತಿಳ್ಕೊಬೇಕು. ಅಮ್ಮನಿಗೆ ದೇವರು, ಜಾತಕ, ಶಾಸ್ತ್ರ ಈ ಥರದ್ರಲ್ಲೆಲ್ಲ ತುಂಬ ನಂಬಿಕೆ. ನಾನು ಹುಟ್ಟಿದಾಗ ನನ್ನ ಜಾತಕ ಬರೆಸಿದ್ರಂತೆ. ಈ ಮಗು ಮನೇಲಿದ್ದರೆ ತಂದೆ ಜೀವಕ್ಕೆ ಅಪಾಯ ಅಂದಿದ್ರಂತೆ. ಅಮ್ಮನಿಗೆ ನನ್ನ ಕಂಡ್ರೆ ಬಹಳ ಇಷ್ಟ. ಆದರೂ ಅಪ್ಪನ ಪ್ರಾಣ ಅಂತ ಬಂದಾಗ ಅವರಿಗೆ ನನ್ನ ದೂರ ಮಾಡ್ಕೊಳ್ಳದೆ ಬೇರೆ ವಿಧಿ ಇರಲಿಲ್ಲ. ನನ್ನನ್ನು ಲಂಡನ್ನಲ್ಲಿರೋ ನಮ್ಮ ಸಂಬಂಧಿಕರ ಮನೆಯಲ್ಲಿ ಬೆಳೆಸಿದ್ರು. ಆಗಾಗ ಅಪ್ಪ ಅಮ್ಮ ಲಂಡನ್ಗೆ ಬಂದು ನನ್ನ ಜೊತೆ ಕಾಲ ಕಳೀತಿದ್ರು. ಅಮ್ಮ ಎಷ್ಟೆಲ್ಲ ಗಿಫ್ಟ್ ತರ್ತಿದ್ರು ಗೊತ್ತಾ? ರಚ್ಚು ವಾಪಸ್ ಹೋಗುವವರೆಗೂ ನನ್ನ ಬಿಟ್ಟು ಹೋಗ್ತಾನೇ ಇರಲಿಲ್ಲ ಅಮ್ಮ ಅಂತಾನೆ ಜೀವ. ಈಚೆ ರಾಣ ಚಿಕ್ಕವನಾಗಿದ್ದಾಗಿಂದ ಸಂಜೀವಿನಿಂದ ನಾನು ಏನೇನೆಲ್ಲ ಕಳ್ಕೊಂಡ್ನೋ ಅದನ್ನೆಲ್ಲ ವಾಪಸ್ ಕೊಡಿಸಿ ನನ್ನ ಗೆಲ್ಸೋಳು ಅವಳೇ ಅಂತ ನನಗೆ ಯಾವತ್ತೂ ಗೊತ್ತಿತ್ತು. ಅದಕ್ಕೆ ನಾನು ನನ್ನೆಲ್ಲ ಟ್ರಂಪ್ ಕಾರ್ಡನ್ನ ಕರೆಕ್ಟ್ ಟೈಮಲ್ಲಿ ಯೂಸ್ ಮಾಡಿದೆ. ಆ ಮಾಧುರಿನ ಮುಗಿಸ್ಬಿಟ್ಟೆ ಅಂತಾನೆ. ಆಗ ಅದನ್ನು ಕಪಿಲ್ ರೆಕಾರ್ಡ್ ಮಾಡ್ಕೋತಾನೆ. ಈಚೆ ದೇವಿ ರೂಮಲ್ಲಿ ಕೂತ್ಕೊಂಡು ಜೋರಾಗಿ ನಗ್ತಾ, ರಚನಾ ರಚನಾ, ನಮ್ಮ ಅತ್ತೆ ಕೈಲಿ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಮಾಡಿಸ್ತೀನಿ ಅಂತ ಏನೆಲ್ಲ ಫೋಸ್ ಕೊಟ್ಟೆ ನೀನು, ಕೊನೆಗೆ ಅವ್ರ ಬಾಯಲ್ಲೇ ನಿನ್ನ ಮುಖಕ್ಕೆ ಫುಸ್ ಅಂತ ಉಗಿಯೋ ಹಾಗೆ ಮಾಡಿದ್ನ ನಾನು. That is the power of Devi. ದೊಡ್ಡಮ್ಮನ ಬಾಯಲ್ಲಿ ನಿನಗೆ ಬಯಸಿ ಮಾಧುರಿ ವಿಷಯನ ತೆಗೆಸಿ ಸಂಜೀವಂಗು ರಾಣಂಗು ಗಲಾಟೆ ಆಗೋ ಹಾಗೆ ಮಾಡಿದ್ದೆ ನಾನು. ಇನ್ನೊಂದು ಶಾಕಿಂಗ್ ವಿಷಯ ಗೊತ್ತಾ? ಆ್ಯಕ್ಚುಲಿ ದೊಡ್ಡಮ್ಮ ಅಂದ್ಕೊಂಡಿದ್ದಾರೆ ಮಾಧುರಿನೇ ಈ ಮನೆ ನೆಮ್ಮದಿನ ಕಿತ್ಕೊಂಡಿದ್ದು ಅಂತ. 100% ರಾಂಗ್. ಆಗ್ಲಿಂದ ಈಗಿನವರೆಗೂ ಈ ಮನೆ ನೆಮ್ಮದಿ ಕಿತ್ಕೋತಾ ಇರೋದು ನಾನು. ಮಾಧುರಿಗೆ ಆಕ್ಸಿಡೆಂಟ್ ಆದ ದಿನ ಏನು ನಡೀತು ಅಂತ ಈ ಮನೇಲಿ ಯಾರಿಗೂ ಗೊತ್ತಿಲ್ಲ ಅಂತ ದೇವಿ ಹೇಳ್ತಿರುವಾಗ ಕನಕಾಂಬರಿ ಡೋರ್ ಹತ್ರ ಬಂದು ನಿಂತ್ಕೊಂಡು ದೇವಿನ ನೋಡ್ತಾರೆ. ಆಗ ದೇವಿ ಜೋರಾಗಿ ನಗ್ತಾ ನನ್ನನ್ನು ಬಿಟ್ಟರೆ ಅಂತಾಳೆ. ಈಚೆ ಜೀವ, ರಜೆಲಿ ನಾನು ಇಲ್ಲಿಗೆ ಬಂದು ಹೋಗ್ತಿದ್ದೆ. ಇಡೀ ಮನೆಯೇ ನನ್ನ ಹೊತ್ಕೊಂಡು ಮೆರೆಸ್ತಿದ್ರು. ನಾನು ಅಲ್ಲಿರೋಷ್ಟು ದಿನ ಅಮ್ಮಂಗೆ ಅದು ಹಬ್ಬನೇ. ನಾನು ಬೆಳೆದು ದೊಡ್ಡವನಾಗಿದ್ದರೂ ಅವರಿಗೆ ಮಾತ್ರ ನಾನು ಚಿಕ್ಕ ಹುಡುಗನೇ ಅಂತ ಅಮ್ಮ ತಿಂಡಿ ತಿನ್ನಿಸ್ತಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾನೆ. ಅವ್ರ ಜೊತೆ ಮನೆಯವರು ಇರ್ತಿದ್ರು ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾರೆ. ನಂತರ ಅಮ್ಮಂಗೆ ಸೀರೆ ತಂದಿದ್ದು, ವಾವ್ ನನಗೆ ಇಷ್ಟವಾದ ಕಲರ್ ತಂದಿದ್ಯಲ್ಲೋ, ನಿನಗೆ ಹೇಗೆ ಗೊತ್ತಾಯಿತು ಅಂತ ಪದ್ಮಜ ಅಂದಾಗ ಅಮ್ಮ, ಇವನು ನಿನ್ನ ಮಗ, ನಿನ್ನ ಬಗ್ಗೆ ಇವನಿಗೆ ಗೊತ್ತಿರೋದಿಲ್ವಾ, ಅದನ್ನು ಬೇರೆಯವ್ರು ಹೇಳಿ ತಿಳ್ಕೊಬೇಕಾ ಅಂತಾನೆ ರಾಣ. ಇದು ಪಾಯಿಂಟ್ ಅಂದರೆ ಅಂತಾನೆ ಜೀವ. ದೊಡ್ಡಮ್ಮ, ಸಂಜೀವಣ್ಣ ನಿಮ್ಮಿಂದ ದೂರ ಇರ್ಬೋದು, ಆದರೆ ಅವನ ಮನಸ್ಸು ಸದಾ ನಿಮ್ಮ ಜೊತೆನೇ ಸುತ್ತುತ್ತಾ ಇರುತ್ತೆ ಅಂತಾನೆ ಕಪಿಲ್. ಅಮ್ಮ, ಈ ಸೀರೆಯಲ್ಲಿ ನೋಡಬೇಕು ಅಂತ ಆಸೆ ಆಗ್ತಿದೆ ಅಂತಾನೆ ಜೀವ. ಸರಿ ಮಗನೇ, ಉಟ್ಕೊಂಡು ಬರ್ತೀನಿ ಅಂತ ಸೀರೆ ಉಟ್ಕೊಂಡು ಬಂದು ಮಗನೇ ಸಂಜೀವ ಅಂತ ಕರೀತಾರೆ. ಖುಷಿಯಿಂದ ಜೀವ ರಾಣ ಕಪಿಲ್ ನೋಡ್ತಾರೆ. ಹೇಗೆ ಕಾಣಿಸ್ತಿದ್ದೀನಿ ಅಂತಾರೆ ಪದ್ಮಜ. ರಾಜಮಾತೆ ನನ್ನ ಕಣ್ಣಿಗೆ ಬೀಳೋ ಹಾಗಿದೆ ರಾಣ ಅಂತಾನೆ ಜೀವ. ರೆಡಿ ಅಂತ ಆರತಿ ತಟ್ಟೆನ ತರ್ತಾನೆ ರಾಣ.
ಮೂರು ಜನ ಪದ್ಮಜಂಗೆ ಆರತಿ ಮಾಡ್ತಾರೆ. ಇದೆಲ್ಲ ಜಾಸ್ತಿ ಆಗಲಿಲ್ವಾ ಅಂತಾರೆ ಪದ್ಮಜ. ಸುಮ್ಮನಿರಿ ದೊಡ್ಡಮ್ಮ ನೀವು ಅಂತಾನೆ ಕಪಿಲ್. ನಂತರ ಪದ್ಮಜ ಜೀವನ ತೊಡೆ ಮೇಲೆ ಮಲಗಿಸಿಕೊಂಡು ತಲೆ ನೇವರಿಸ್ತಿರ್ತಾರೆ. ಅಮ್ಮ ಅಂತ ರಾಣ ಮತ್ತು ಕಪಿಲ್ ಬರ್ತಾರೆ. ಜೀವ ನಿದ್ರೆ ಮಾಡಿರೋದನ್ನು ನೋಡಿ ವಾಪಸ್ ಹೋಗ್ತಾರೆ. ಇದನ್ನೆಲ್ಲ ಕೇಳಿ ಅತ್ತೆ ನಿಮ್ಮನ್ನು ಹಾಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ರ ಜೀವ? ಅಮ್ಮ ಮಗ ಎಷ್ಟು ಚೆನ್ನಾಗಿದ್ರಿ, ಇಡೀ ಕುಟುಂಬನೇ ನಿಮ್ಮನ್ನು ಹೆಗಲ ಮೇಲೆ ಹೊತ್ಕೊಂಡು ಮೆರೆಸ್ತಿತ್ತು. ರಾಣ ಕಪಿಲ್ ನಿಮ್ಮ ಜೊತೆ ಫ್ರೆಂಡ್ಸ್ ಥರ ಇದ್ದರು, ಹೇಗೆ ಇದ್ದಕ್ಕಿದ್ದ ಹಾಗೆ ಎಲ್ಲನೂ ಬದಲಾಯಿತು ಜೀವ ಅಂತಾಳೆ ರಚನಾ. ನಮ್ಮ ಬಾಂಧವ್ಯಕ್ಕೆ ಮೊದಲನೇ ಪೆಟ್ಟು ಬಿದ್ದಿದ್ದು, ಮನೆ ಮಂದಿ ನಡುವೆ ಮೊದಲನೇ ಭಿನ್ನಾಭಿಪ್ರಾಯ ಶುರುವಾಗಿದ್ದು ಅಪ್ಪ ನನ್ನನ್ನು ಶ್ರೀವಾರಿ ಜುವೆಲರ್ಸ್ಗೆ CEO ಅಂತ ಅನೌನ್ಸ್ ಮಾಡಿದಾಗ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ನಿನ್ನನ್ನು ಶ್ರೀವಾರಿ ಜುವೆಲರ್ಸ್ಗೆ CEO ಮಾಡಿದ್ರಾ ಅಂತ ಪದ್ಮಜ ಕೇಳ್ತಾರೆ. ಅಮ್ಮ ಅದು ಅಂತಾನೆ ಜೀವ. ಮಾಡಿದ್ರೋ ಇಲ್ವೋ ಅದನ್ನು ಹೇಳು, ಅದು ರಾಣ ಹಕ್ಕು ಕಣೋ ಅಂತಾರೆ ಪದ್ಮಜ. ಸಂಜೀವ, ನೀನು ಈಗಷ್ಟೇ ಲಂಡನ್ನಿಂದ ಬಂದಿದ್ದೀಯಾ, ಆದರೆ ರಾಣ ಅವನು ಓದು ಮುಗ್ದಾಗಿನಿಂದ ನಿಮ್ಮ ಅಪ್ಪನ ಜೊತೆ ಕಂಪ್ನಿಗೋಸ್ಕರ ಹಗಲು ರಾತ್ರಿ ದುಡ್ದಿದ್ದಾರೆ ಕಣೋ, ಕಷ್ಟಪಟ್ಟಿದ್ದಾನೆ ಅಂತಾನೆ ಕನಕಾಂಬರಿ. ಕಷ್ಟಪಟ್ಟವನಿಗೆ ತಾನೇ ಸಿಂಹಾಸನ ಸಿಗಬೇಕು, ಅದೇ ತಾನೇ ನ್ಯಾಯ ಅಂತಾರೆ ಭಾಮಿನಿ. ಯಾಕೋ ಸಂಜೀವ ಹೀಗೆ ಮಾಡಿದೆ, ರಾಣಾಗೆ ನೀನು ಯಾಕೆ ಮೋಸ ಮಾಡಿದೆ ಅಂತ ಪದ್ಮಜ ಕೂಗಿ ಬೈತಾರೆ. ಆಗ ದೇವಿ, ದೊಡ್ಡಮ್ಮ ಸುಮ್ಮನೆ ಅಣ್ಣನ ಬೈಬೇಡಿ, ಅವನೇನು ಹೇಳ್ತಾನೆ ಅದನ್ನು ಫಸ್ಟ್ ಕೇಳಿ ಅಂತಾಳೆ. ಅಮ್ಮ, ನನಗೆ ಫ್ಯಾಮಿಲಿ ಬಿಸ್ನೆಸ್ ಮೇಲೆ ಯಾವ ಇಂಟ್ರೆಸ್ಟು ಇಲ್ಲ, ನಾನು ವಾಪಸ್ ಲಂಡನ್ಗೆ ಹೋಗಿ ಸೆಟ್ಲಾಗಿಬಿಡ್ತೀನಿ. ಅಪ್ಪ ಇದ್ದಕ್ಕಿದ್ದ ಹಾಗೆ ಕರೆದು ಎಲ್ಲರ ಮುಂದೆನೂ ಇನ್ಮೇಲಿಂದ ಸಂಜೀವ ರಾಘವಚಂದ್ರನೇ ಶ್ರೀವಾರಿ ಜುವೆಲರ್ಸ್ಗೆ CEO ಅಂತ ಹೇಳಿದರು, ಅದು ನನಗೂ ಶಾಕಿಂಗ್ ಆಗಿತ್ತು ಅಂತಾನೆ ಜೀವ. ಹೋ, ಅವರು ಅನೌನ್ಸ್ ಮಾಡಿದರೆ ನೀನು ಒಪ್ಕೊಂಡು ಬಿಡ್ತೀಯಾ? ಈ ಸ್ಥಾನ ನ್ಯಾಯವಾಗಿ ನಿನ್ನ ತಮ್ಮಂಗೆ ಸೇರಬೇಕಾಗಿದ್ದು, ನನಗಲ್ಲ ಅಂತ ಹೇಳಬೇಕಾಗಿತ್ತು ತಾನೇ ನೀನು ಅಂತಾರೆ ಪದ್ಮಜ. ನಾನಾ ಥರದಲ್ಲಿ ಹೇಳಿದೆ, ನನ್ನ ಬಿಟ್ಬಿಡಿ, ಎಲ್ಲನೂ ರಾಣಾಗೆ ಕೊಟ್ಬಿಡಿ, ಅವನು ಮ್ಯಾನೇಜ್ ಮಾಡ್ತಾನೆ ಅಂತ. ಆದರೆ ಅಪ್ಪ ಕೇಳಲಿಲ್ಲ. ವ್ಯಾಪಾರ ದಿನದಿಂದ ದಿನಕ್ಕೆ ಕುಸೀತಿದೆ, ಅದನ್ನು ಎತ್ತಿ ಹಿಡಿಯೋ ಶಕ್ತಿ ನಿನಗೆ ಮಾತ್ರ ಇರೋದು, ರಾಣಂಗಲ್ಲ ಅಂತ ನನ್ನ ಬಾಯಿ ಮುಚ್ಚಿಸಿದ್ರು. ಅಥವಾ ಸಿಕ್ಕಿದ್ದೇ ಅವಕಾಶ ಅಂತ ಹೋಗಿ ಸೀಟಲ್ಲಿ ಕೂತ್ಕೊಂಡ್ಬಿಟ್ಯಾ ಅಂತಾರೆ ಪದ್ಮಜ. ಅಮ್ಮ ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಾನೆ ಜೀವ. ನಾನು ಮಾತಾಡ್ತಾ ಇಲ್ವೋ, ನಿನ್ನ ಜಾತಕ ಮಾತಾಡಿಸ್ತಿದೆ. ನಿಮ್ಮಪ್ಪ, ನಿನ್ನ ತಮ್ಮ, ನಿನ್ನ ಫ್ಯಾಮಿಲಿ ಎಲ್ರಿಗೂ ನೀನು ಮೋಸ ಮಾಡ್ತೀಯಾ, ನಿನ್ನ ಸ್ವಾರ್ಥ ಮಾತ್ರ ನೋಡ್ಕೋತೀಯಾ ಅಂತ ನಿನ್ನ ಜಾತಕದಲ್ಲೇ ಬರೆದಿದೆ ಅಂತ ಹೇಳಿದರು. ಅವ್ರು ಹೇಳ್ದಂಗೆ ನಡೀತಿದೆ ನೋಡು ಅಂತಾರೆ ಪದ್ಮಜ. ಅಮ್ಮ ಇಲ್ಲ ಕಣಮ್ಮ ಅಂತಾನೆ ಜೀವ. ನೀನು ನ್ಯಾಯವಾದವನಾಗಿದ್ದರೆ, ನಿನ್ನ ತಮ್ಮನ್ನು ಪ್ರೀತಿಸಿದ್ದೇ ಆಗಿದ್ದರೆ ಈ CEO ಸ್ಥಾನ ನನಗೊಬ್ಬನಿಗೆ ಬೇಡ, ನನ್ನ ತಮ್ಮನಿಗೂ ಬೇಕು ಅಂತ ಜಗಳ ಮಾಡಬೇಕಾಗಿತ್ತು ನೀನು ಅಂತಾರೆ ಪದ್ಮಜ. ಸಂಜೀವ, ಕೆಲವು ಕಂಪ್ನಿಗಳಲ್ಲಿ ಒಬ್ಬರಿಗಿಂತ ಹೆಚ್ಚಿಗೆ CEO ಇರ್ತಾರಲ್ವಾ ಅಂತಾರೆ ಕನಕಾಂಬರಿ. ಒಡವೆ ಅಂಗಡಿಯಲ್ಲಿ ಇಬ್ಬರು CEO ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಾರೆ ಭಾಮಿನಿ. ಪ್ರಾಬ್ಲಮ್ ಕಂಪ್ನಿಗಾಗಲ್ಲ, ಇವನಿಗಾಗುತ್ತೆ. ಯಾಕಂದರೆ ಇವನ ಅಧಿಕಾರನ ಅವನು ಹಂಚ್ಕೊಳ್ಳೋಕ್ಕೆ ಬರ್ತಾನಲ್ಲ, ಅದು ಇವನಿಗೆ ಕಷ್ಟ ಆಗುತ್ತೆ. ಸಂಜೀವ, ಅನ್ಯಾಯ ಮಾಡಿಬಿಟ್ಟಿಯಲ್ಲೋ ನಿನ್ನ ತಮ್ಮನಿಗೆ ಅಂತಾರೆ ಪದ್ಮಜ.
ಅಮ್ಮ, ಅಪ್ಪಂಗೆ ಹೇಳಿದೆ, ಆದರೆ ನನ್ನ ಮಾತು ಕೇಳಲಿಲ್ಲ ಅಂತ ಹೇಳ್ತಿದ್ದೀನಿ. ನಾನೇನು ಮಾಡಲಿ ಇವಾಗ? ಒಂದು ಕೆಲಸ ಮಾಡ್ತೀನಿ, ಇವತ್ತೇ ನಾನು ಲಂಡನ್ಗೆ ವಾಪಸ್ ಹೋಗ್ತೀನಿ. ಅಮ್ಮ, ನನಗೆ ಬೇಕಾಗಿರೋದು ನೀವು ಮಾತ್ರ, ಈ ಅಧಿಕಾರ ಫೈಟ್ ಅಲ್ಲ ಅಂತಾನೆ ಜೀವ. ದೊಡ್ಡಮ್ಮ, ಅಣ್ಣನ್ನ ಈ ವಿಷಯದಲ್ಲಿ ದುಡುಕಿ ಮಾತಾಡಬೇಡಿ. ದೊಡ್ಡಪ್ಪ ಒಂದು ಸಲ ನಿರ್ಧಾರ ಮಾಡಿದರೆ ಅದನ್ನು ಯಾರಿಂದಲೂ ಬದಲಾಯಿಸೋಕ್ಕಾಗಲ್ಲ ಅಂತ ನಿಮಗೆ ಗೊತ್ತಲ್ವಾ? ಇದರಲ್ಲಿ ಇವಾಗ ಅಣ್ಣನ ತಪ್ಪೇನಿದೆ ಅಂತಾಳೆ ದೇವಿ. ಅಯ್ಯೋ ದೇವ್ರೇ, ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸುಮ್ಮನೆ ಇದ್ದರೆ ಈ ಮನೆ ಮಗನಿಗೆ ಅನ್ಯಾಯ ಆಗುತ್ತೆ. ಕೋಪ ಮಾಡಿಕೊಂಡ್ರೆ ಇನ್ನೊಬ್ಬ ಮಗ ಮನೆ ಬಿಟ್ಟು ಹೋಗ್ತೀನಿ ಅಂತಿದ್ದಾನೆ. ಸಂಜೀವ, ನಿಮ್ಮ ಅಪ್ಪನ ಆಸೆ ಪ್ರಕಾರ ನೀನೇ CEO ಆಗಿರು, ಆದರೆ ನಿನ್ನಿಂದ ರಾಣಾಗೆ ಮಾತ್ರ ಅನ್ಯಾಯ ಆಗಬಾರ್ದು ಕಣೋ ಅಂತಾರೆ ಪದ್ಮಜ. ಅಮ್ಮ, ನನ್ನ ಒಡ ಹುಟ್ಟಿದ ತಮ್ಮ ಇವನು, ನನ್ನಿಂದ ಯಾಕೆ ಅನ್ಯಾಯ ಆಗುತ್ತೆ ಅಂತಾನೆ ಜೀವ. ನಿನ್ನ ಜಾತಕನೇ ಆಗಿದೆ ಅಂತ ಹೇಳ್ತಾರೆ ಕಣೋ, ನೀನು ನನ್ನ ಮೇಲೆ ಆಣೆ ಇಡು, ಯಾವುದೇ ವಿಷಯದಲ್ಲೂ ನಿನ್ನಿಂದ ರಾಣಾಗೆ ಮೋಸ ಆಗಲ್ಲ ಅಂತ ಅಂತಾರೆ ಪದ್ಮಜ. ಅಮ್ಮ, ಏನು ಅಂತ ಮಾತಾಡ್ತೀಯ ನೀನು? ಸಂಜೀವ ನನ್ನಣ್ಣ, ಅವನಿಂದ ನನಗೆ ಯಾವತ್ತೂ ಮೋಸ ಆಗೋದಿಲ್ಲ. ಸಂಜೀವ ಆಣೆ ಎಲ್ಲ ಮಾಡೋಕ್ಕೆ ಹೋಗಬೇಡ ನೀನು ಅಂತಾನೆ ರಾಣ. ಈ ನಂಬಿಕೆನ ಉಳಿಸ್ಕೊಳ್ಳೋಕ್ಕಾದ್ರೂ ನೀನು ಆಣೆ ಮಾಡು ಮಗನೇ ಅಂತಾರೆ ಪದ್ಮಜ. ಆಗ ಜೀವ ಪದ್ಮಜ ತಲೆ ಮೇಲೆ ಕೈ ಇಟ್ಟು, ನನ್ನಿಂದ ರಾಣಾಗೆ ಯಾವತ್ತೂ ಯಾವ ವಿಷಯದಲ್ಲೂ ಅನ್ಯಾಯ ಆಗಲ್ಲ ಅಂತಾನೆ. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು, ಯಾವಾಗಲೂ ನನ್ನ ಬಗ್ಗೆ ಪ್ರೀತಿ ಕಾಣ್ತಿದ್ದ ಅಮ್ಮನ ಕಣ್ಣಲ್ಲಿ ಮೊದಲನೇ ಸಲ ಅವತ್ತು ದ್ವೇಷ ನೋಡಿದೆ. ಅಮ್ಮನ ದಿಢೀರ್ ಬದಲಾವಣೆಗೆ ನನ್ನ ಜಾತಕನೇ ಕಾರಣನಾ ಅಥವಾ ನನಗೆ ಗೊತ್ತಿಲ್ಲದಂಗೆ ಬೇರೆ ಏನಾದರೂ ನಡೀತಿತ್ತಾ ಗೊತ್ತಿಲ್ಲ. ಆದರೆ ಆ ಕ್ಷಣದಿಂದ ನನ್ನ ಮತ್ತು ಅಮ್ಮನ ನಡುವೆ ಒಂದು ಅನ್ಈಸಿನೆಸ್, ಅಂತರ ಕ್ರಿಯೇಟ್ ಆಗೋಕ್ಕೆ ಶುರುವಾಯಿತು. ಎಲ್ಲ ಚೆನ್ನಾಗಿದ್ದ ನನ್ನ ಕನಸಿನ ಪ್ರಪಂಚ ಯಾಕಿದ್ದಕ್ಕಿದ್ದ ಹಾಗೆ ಕುಸಿತಿದೆ ಅಂತ ಸಂಕಟ ಪಡೆಯುವ ಸಮಯದಲ್ಲೇ ನಾನು ಅವಳನ್ನು ಮೊದಲನೇ ಸಲ ನೋಡಿದ್ದು ಅಂತಾನೆ ಜೀವ. ಯಾರನ್ನ ಅಂತಾಳೆ ರಚನಾ. ಮಾಧುರಿನ ಅಂತ ಜೀವ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ಶ್ರೀವಾರಿ ಜುವೆಲರೀಸಿ ಮಾಧುರಿ ಬರ್ತಾಳೆ. ಆಗ ಜೀವ ಅವಳನ್ನು ನೋಡ್ತಾ ನಿಂತ್ಕೋತಾನೆ. ಅವಳು ಇನ್ನೊಬ್ಳ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ಮಾಧುರಿ ಮುಖ ಸರಿ ಕಾಣಿಸಲ್ಲ. ಇನ್ನೊಬ್ಳು ಹೋದ್ಮೇಲೆ ಮಾಧುರಿ ತಿರುಗಿ ಜ್ಯುವೆಲರಿನ ನೋಡ್ತಾ ಒಳಗೆ ಬಂದು ಇಯರಿಂಗ್ಸ್ ತೋರಿಸಿ ಅಂತಾಳೆ. ಜೀವ ಮಾತ್ರ ಅವಳನ್ನೇ ನೋಡ್ತಿರ್ತಾನೆ. ಬೇರೆ ಪ್ಯಾಟರ್ನ್ ಇದ್ದರೆ ತೋರಿಸ್ತೀರಾ ಅಂತ ಮಾಧುರಿ ಅಂದಾಗ ಹರ್ಷ ಆಚೆ ಹೋಗುವಂತ ಜೀವ ಬಂದು ಮೇಡಮ್ ಹಾಯ್ ಅಂತಾನೆ. ಹಾಯ್ ಅಂತಾಳೆ ಮಾಧುರಿ. ಜುಮ್ಕಿ ನೋಡ್ತಿದ್ರಾ? ಇದು ನೋಡಿ ಹೊಸ ಡಿಸೈನ್, I think ಇದು ನಿಮಗೆ ಸೂಟ್ ಆಗುತ್ತೆ ನೋಡಿ, ಟ್ರೈ ಮಾಡಿ ಅಂತ ಕೊಡ್ತಾನೆ ಜೀವ. ಅದನ್ನು ನೋಡಿ ಅಷ್ಟೇನು ಚೆನ್ನಾಗಿಲ್ಲ ಅಂತಾಳೆ ಮಾಧುರಿ. ಒಂದು ಸೆಕೆಂಡ್ ಬೇರೆ ತೋರಿಸ್ತೀನಿ ಅಂತ ಬೇರೆ ಇರೋದನ್ನೆಲ್ಲ ತೋರಿಸ್ತಾನೆ ಜೀವ. ಆದರೆ ಮಾಧುರಿಗೆ ಯಾವುದೂ ಇಷ್ಟ ಆಗೋದಿಲ್ಲ. ನಂತರ ಒಂದನ್ನು ತೆಗೆದು ಇದು ಚೆನ್ನಾಗಿದೆ ಅಂತಾಳೆ ಮಾಧುರಿ. ಮೇಡಮ್ ನಾನು ಫಸ್ಟ್ ತೋರಿಸಿದ್ದು ಇದೆ ಅಂತ ನಗ್ತಾನೆ ಜೀವ. ಮಾಧುರಿನೂ ನಗ್ತಾಳೆ. ಈಚೆ ಮಾಧುರಿಗೆ ಆಕ್ಸಿಡೆಂಟ್ ಆದಾಗ ರಚನಾ ಅವಳನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾಳೆ. ರಾಣಾ ಅವಳನ್ನು ಸಾಯಿಸಿ ಅಂತ ಫೋನಲ್ಲಿ ಹೇಳ್ತಾನೆ. ಈಚೆ ಅವಳನ್ನು ಸಾಯಿಸೋಕೆ ದೇವಿ ಬಂದರೆ ಇನ್ನೊಂದು ಕಡೆ ವಜ್ರೇಶ್ವರಿ ಆಸ್ಪತ್ರೆಗೆ ಬರ್ತಾರೆ. ಹಾಗಾದರೆ ಮಾಧುರಿನ ಸಾಯಿಸಿದ್ಯಾರು? ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.